Yo bro, welcome to my ಮನೆ.
ಚೆನ್ನಾಗಿ ಹೇಳಿದ್ರಿ.
ಏನೋ ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ.
Germany ಇಲ್ಲಿದ್ದಾಗ ಇದೆಲ್ಲ ಮಿಸ್ ಮಾಡ್ಕೊಂತಿದ್ದೆ ಗುರುವೆ, ನಿಜವಾಗ್ಲೂ ಮಿಸ್ ಮಾಡ್ಕೊಂತ ಇದ್ದೆ.
ನಮ್ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಅಣ್ಣ, ಮು- ಮುಂದೆ ಇಪ್ಪತ್ತೊಂಬತ್ತು, ಹಿಂದೆ ಮೂವತ್ತೆರಡು.
ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರೆ?
ಅಯ್ಯೋ, ಗಾಡಿನ ತಗೊಳ್ಳೋದಲ್ಲ ಗುರು ಇಂಪಾರ್ಟೆಂಟು, ಗಾಡಿನ ಹೆಂಗ್ ಮೇಂಟೈನ್ ಮಾಡ್ತೀವಿ ಅನ್ನೋದು ಇಂಪಾರ್ಟೆಂಟು. ನಮ್ಗೆ ಸ್ಯಾಟಿಸ್ಫೈ ಆಗ್ಬೇಕು ಗಾಡಿ ಓಡಿಸಿದ್ರೆ. ಗಾಡಿ ಓಡಿಸ್ತಿದೀವಿ ಅನ್ನೋ ಖುಷಿ ಇರೋದ್ಕಿಂತ ಗಾಡಿ ಎಷ್ಟು ಚೆನ್ನಾಗಿ ನೋಡ್ಕೊಂಡಿದೀವಿ ಅನ್ನೋ ಖುಷಿ ಅನ್ನಿಸ್ಬೇಕು.
ನೀನ್ ಈ ತರ ಬಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ.
ಯಾರು ಶಾಶ್ವತ ಅಲ್ಲ ಲೈಫಲ್ಲಿ. ಸೊ ನಿಮ್ಗೆ ಏನ್ ಖುಷಿ ಆಗುತ್ತೆ ಅದೇ ಮಾಡಿ, ಯಾರಿಗೋಸ್ಕರನೂ ಬದುಕ್ಬೇಡಿ. ನಿಮ್ಗೆ ಅಂತ ಎರಡು ಜೀವ ಕಾಯ್ಕೊಂಡಿರುತ್ತೆ ಮನೇಲಿ, ಅಪ್ಪ ಅಮ್ಮ, ಅವ್ರಿಗೋಸ್ಕರ ಬದುಕಿ.
ಒಪ್ತೆ ಕಡೆ ಒಪ್ತೆ, ನಿನ್ ಮನ್ಸು ಎಷ್ಟು ಪರಿಶುದ್ಧವಾಗದು ಅಷ್ಟು ನೀನ್ ಚೆನ್ನಾಗಿ ಬದುಕ್ತೀಯ.
ಮೀನ್ಸ್ ಆಲ್ಟರ್ ಮಾಡ್ಕೊಂಬಿಡಿ ಅಂತ. ಇವಾಗ ನೋಡಿ, ಜಾತ್ರೆ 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 ಸ್ಟಿಕ್ಕರ್ ತರ ಪೊಲೀಸ್ ಹಾಕೊಂಡ್ಬಿಟ್ಟು.
ಈ ರೀತಿ ಸುಮ್ಮನೆ ಏನೇನೋ ಅಪಪ್ರಚಾರಗಳು ಮಾಡ್ಕೊಂಡು ಆರೋಪಗಳು ಮಾಡ್ಕೊಂಡು ಹೋಗ್ತಕ್ಕಂಥದ್ದು ಸೂಕ್ತ.
ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಹ್ಞೂ ಕಣ.
ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು? ನಮಗೆ ಸ್ವಾಭಿಮಾನ ಇದೆ.
ಗಾಡಿ ತಗೋಬೇಕು ಅಂತ ತಗೋಬೇಡಿ, ಒಂದು ಪ್ಯಾಷನ್ ಅಂತ ಇಟ್ಕೊಂಡು ಗಾಡಿ ತಗೊಳ್ಳಿ.
ಲೈಕ್ಸು ಬರ್ಲಿ, ಇನ್ನು ಜಾಸ್ತಿ ಶೇರ್ ಆಗ್ಲಿ, ಇದು ಅವನಿಗೂ ರೀಚ್ ಆಗ್ಲಿ.